ಮೂಕಾಂಬಿಕಾ ದೇವಿ ಕಥೆ ಮುಂದುವರೆದಿದೆ. ನೆಕ್ಸ್ಟು ಅತಿಗಳು. ಇಲ್ಲಿನ ಅತಿಗಳ ಅನುಸಾರ ಇಲ್ಲಿನ ತಪಸ್ಸು ಮಾಡ್ತಿದ್ದ ಕೋಲ್ ಮಹರ್ಷಿ ಓರ್ವ ರಾಕ್ಷಸನ ತೊಂದರೆ ನೀಡಿದ. ಈ ರಾಕ್ಷಸನ ಸಹ ತನ್ನ ಸ್ವಾಮಿನ ಮೆಚ್ಚಿಸಿ ಅವನಿಂದ ವರವನ್ನು ಪಡೆದಕ್ಕೆ ಶಿವನ ಕುರಿತು ತಪಸ್ಸು ತನ್ನನ್ನು ತೊಡಗಿಸಿಕೊಂಡಿದ್ದ. ಆ ರಾಕ್ಷಸನ ತನ್ನ ದುಷ್ಟ ಬಯಕನ್ನು ಪೂರೈಸಿಕೊಳ್ಳದಂತೆ ಅವನನ್ನು ತಡೆಗಟ್ಟುವ ಸಲುವಾಗಿ ಆದಿಶಕ್ತಿ ಅವನನ್ನು ಮಾತು ಬರದ ವ್ಯಕ್ತಿನಾಗಿಸಲು ಅಥವಾ ಹೀಗೆ ಸ್ವಾಮಿ ಅವನನ್ನು ಅವನ ಮುಂದೆ ಕಾಣಿಸಿಕೊಂಡಾಗ ಅದರ ಪ್ರತ್ಯಕ್ಷನಾದ ಅವನಿಂದ ಏನೋ ಕೆಲವು ರಾಕ್ಷಸನ ಆಗದಂತಾಯಿತು. ತತ್ಪೂರ್ವಕ ಅವನ ರೋಷಗೊಂಡು ಮತ್ತು ವಿಮೋಚನವಾಗಿ ಆದಿಶಕ್ತಿಯನ್ನು ಪ್ರಾರ್ಥಿಸಲು ಕೋಲ್ ಮಹರ್ಷಿ ತಕ್ಷಣ ತೊಂದರೆ ಕೊಡಲು ಆರಂಭಿಸಿದ. ಮೂಕಾಸುರ ರಾಕ್ಷಸನ ಪರಾಮರ್ಶಿಸಿದ ಆದಿಶಕ್ತಿಯನ್ನು ಕುರಿತು ದೇವರ ಗುಣಗಾನ ಮಾಡಿ ಅವಳನ್ನು ಮೂಕಾಂಬಿಕ ಅಂತ ಕರೆದರು. ಕೋಲ್ ಮಹರ್ಷಿ ಪ್ರಾರ್ಥನೆ ಅನುಸಾರವಾಗಿ ಆ ದೇವತೆ ಮಾತೆಗೆ ಎಲ್ಲ ದೇವರ ಜ್ಯೋತಿಗಳು ಎಲ್ಲ ನೆಲೆಗೊಂಡರು. ಭಕ್ತರ ಶಾಶ್ವತ ಪೂಜಿಸಲ್ಪಟ್ಟ ಭಕ್ತಿ ಪರಂಪರೆ ಸನ್ನಿವೇಶ ನಾಂದಿಯಾಯಿತು. ಅಂದರೆ ಇಲ್ಲಿನ ಐತಿಹ್ಯಗಳ ಅನುಸಾರವಾಗಿ ಇಲ್ಲಿ ತಪಸ್ಸು ಮಾಡ್ತಿದ್ದ ಕೋಲ್ ಮಹರ್ಷಿ, ಇಲ್ಲಿನ ತಪಸ್ಸು ಮಾಡ್ತಿದ್ದ ಒಬ್ಬ ಮಹರ್ಷಿ, ಅವನ ಹೆಸರು ಕೋಲ್ ಮಹರ್ಷಿಗೆ ಓರ್ವ ರಾಕ್ಷಸನ ತೊಂದರೆ ನೀಡಿದ. ಅದು ಇಲ್ಲನ್ನು ಅಲ್ಲಿ ಕೋಲ್ ಎಂಬ ಮಹರ್ಷಿ ಇದ್ದ, ಅವನಿಗೆ ಒಬ್ಬ ರಾಕ್ಷಸ ತೊಂದರೆ ಕೊಡ್ತಿದ್ದ. ಈ ರಾಕ್ಷಸನ ಸಹ ತನ್ನ ಸ್ವಾಮಿನ ಶಿವನನ್ನು ಮೆಚ್ಚಿಸಿ ಅವನಿಂದ ವರವನ್ನು ಪಡೆದಕ್ಕಾಗಿ ಶಿವನ ಕುರಿತು ತಪಸ್ಸನ್ನು ತನ್ನ ತೋರಿಸಿಕೊಂಡಿದ್ದ. ಆ ರಾಕ್ಷಸ ಶಿವನಲ್ಲಿ ಏನು ಮಾಡ್ಯಾನ, ಶಿವನ ಹತ್ರ ಹೋಗಿ ತಪಸ್ಸು ಮಾಡಿ ಅವನ ವರವನ್ನು ಪಡೆದುಕೊಳ್ತಾನೆ. ಆ ರಾಕ್ಷಸನ ತನ್ನ ದುಷ್ಟ ಬಯಕನ್ನು ಪೂರೈಸಿಕೊಳ್ಳದಂತೆ ಅವನು ತಡೆಗಟ್ಟು ಸಲುವಾಗಿ ಆದಿಶಕ್ತಿ ಅವನನ್ನು ಮಾತು ಬರದ ಮೂಕ್ತನಾಗಿಸಲು. ಅಂದರೆ ಈ ರಾಕ್ಷಸ ಆ ಕೆಲವು ಮಂದಿಗೆ ಅಥವಾ ಅಲ್ಲಿ ಕೋಲ್ ಮಹರ್ಷಿಗೆ ತೊಂದರೆ ಕೊಡ್ತಿದ್ದ. ಆವಾಗ ಇವನಿಗೆ ಕೋಲ್ ಮಹರ್ಷಿಗೆ ತೊಂದರೆ ಆಗಬಾರ್ದು ಅಂದರೆ ಅಲ್ಲಿನ ಜನಕ್ಕೆ ತೊಂದರೆ ಆಗಬಾರ್ದು ಅಂತ ಆದಿಶಕ್ತಿ ಅವತಾರವಾಗಿದ್ದ ಮೂಕಾಂಬಿಕೆ ಅವಳನ್ನು ಅವಳಿಗೆ ಅಂತ ಅವನಿಗೆ ಅಲ್ಲಿ ರಾಕ್ಷಸ ಇದ್ದಲ್ಲ, ಆ ರಾಕ್ಷಸಕ್ಕೆ ಮೂಕ ಬಾರದ ಅಂದ್ರೆ ಮಾತು ಬಾರದಂತೆ ಮಾಡಿಬಿಟ್ಲು. ಅವನಿಂದ ಇನ್ನೂ ಕೇಳಲು ರಾಕ್ಷಸ ಆಗದಂತಾಯಿತು. ತತ್ಪೂರ್ವಕ ಅವನು ರೋಷಗೊಂಡು ಮತ್ತು ವಿಮೋಚನವಾಗಿ ಆದಿಶಕ್ತಿಯನ್ನು ಪ್ರಾರ್ಥಿಸಿದ ಕೋಲ್ ಮಹರ್ಷಿಗೆ ತಕ್ಷಣ ತೊಂದರೆ ಕೊಡಲು ಆರಂಭಿಸಿದ. ಮೂಕಾಸುರ ರಾಕ್ಷಸನ ಪರಾಭವಗೊಳಿಸಿದ ಆದಿಶಕ್ತಿಯನ್ನು ಕುರಿತು ದೇವರ ಗುಣಗಾನ ಮಾಡಿ ಅವರನ್ನು ಮೂಕಾಂಬಿಕ ಅಂತ ಕರೆದರು. ಅಲ್ಲಿನ ಅಂದರೆ ರಾಕ್ಷಸ, ಅಲ್ಲೊಬ್ಬ ರಾಕ್ಷಸ ಇದ್ದಲ್ಲ, ಅವನಿಗೆ ಮಾತು ಬಾರದಂತೆ ಮಾಡಿಬಿಟ್ಲಲ್ಲ ಮೂಕಾಂಬಿಕ ದೇವತೆ. ಮತ್ತು ಅಲ್ಲಿನ ಜನರು, ಅಲ್ಲಿನ ದೇವತೆ, ಅಲ್ಲಿನ ಜನರು ಅಥವಾ ದೇವತೆಗಳು ಗುಣಗಾನ ಮಾಡ್ತಾರೆ. ಈ ಮೂಕಾಂಬಿಕೆ ದೇವರಿಗೆ ಗುಣಗಾನ ಮಾಡ್ತಾರೆ ಮತ್ತು ಮೂಕಾಂಬಿಕೆ ಅಂತ ಹೆಸರಿಡ್ತಾರೆ. ಕೋಲ್ ಮಹರ್ಷಿ ಪ್ರಾರ್ಥನೆ ಅನುಸಾರವಾಗಿ ಆ ದೇವತೆ ಮಾತಿಗೆ ಎಲ್ಲ ದೇವರ ಜೊತೆಗಳು ಅಲ್ಲಿ ನೆಲೆಗೊಳ್ಳು ಅಂತ ಹೇಳ್ಬೋದು.
ನೆಕ್ಸ್ಟ್ ಆದಿಶಂಕರ ತಾವು ಪಡೆದ ಮೂಕಾಂಬಿಕಾ ದೇವಿ ಒಂದು ದರ್ಶನ ಮತ್ತು ಹತದೃಷ್ಟಿ ಅನುಸಾರ ಈ ದೇವತೆ ಎಲ್ಲ ಪ್ರತಿಷ್ಠಾಪಿಸಿದ್ರು ಅಂತ ಹೇಳ್ಬೋದು. ಕೊಡಚಾದ್ರಿ ಭಟ್ಟ ಆದಿಶಂಕರ ಧನ್ಯವಾದ ಮಾಡಿದರು ಮತ್ತು ಅವ್ರ ಮುಂದೆ ಪ್ರತ್ಯಕ್ಷ ದೇವಿ ಅವರ ಬೈಕನ್ನು ಕೇಳಿದಳು. ತಾನು ಪೂಜಿಸಲು ಬಯಸುವ ಕೇರಳದಲ್ಲಿ ಸ್ಥಳವನ್ನು ದೇವಿಯೇ ಸಂಘಟಿಸಿ ಸ್ಥಾಪಿಸುವ ತನ್ನ ಬೈಕನ್ನು ಅವರು ಹೊರಗಿಡಿದರು. ಇದಕ್ಕೆ ದೇವಿ ಸಮ್ಮತಿಸಲು ಮತ್ತು ಅವರ ಮುಂದೆ ಸವಾಲನ್ನು ಎದುರಿಸಲು ತಾನು ಶಂಕರನ್ನು ಅನುಸರಿಸಬೇಕಾದ ಶಂಕರರು ತಮ್ಮ ಗಮನಸ್ಥಾನ ತಲುಪುವ ಹಿಂದಕ್ಕೆ ನೋಡಬಾರದು ಅಂತ ಸವಾಲಾಗಿತ್ತು. ಆದಿಶಂಕರ ಪರೀಕ್ಷೆ ದೃಷ್ಟಿ ಪ್ರೇಮಿ ದೇವಿ ತನ್ನ ನಡಿಗೆ ಉದ್ದೇಶಪೂರ್ವಕ ಅಲ್ಪಪೂರ್ವ ನೀಡಲು ದೇವಿ ಕಾಲಿಗೆ ದನಿಯ ಶಂಕರಿಗೆ ಕೇಳಿದಾಗ ಅವರಿಗೆ ತಕ್ಷಣ ಹಿಂದಿರುಗಿ ನೋಡಿದರು. ಆ ದೇವಿ ಅವರನ್ನು ಅನುಸರಿಸಿ ನಿಲ್ಲಿಸಲು ತನ್ನ ಶಂಕರ ನೋಡಿದಂತೆ ಆ ಸ್ಥಳದಲ್ಲಿ ತನ್ನ ವಿಗ್ರಹ ಪ್ರತಿಷ್ಠಾಪಿಸಿ ಕಳಿಸಲು. ಕೋಲೂರು ಕ್ಷೇತ್ರ ಗೋಕರ್ಣ ಕನ್ಯಾಕುಮಾರಿ ಹಬ್ಬಿದ ಪ್ರಾಚೀನ ಕಾಲದ ಒಂದು ಭಾಗವಾಗಿತ್ತು. ಕೋಲೂರು ಕ್ಷೇತ್ರ ಗೋಕರ್ಣದಿಂದ ಕನ್ಯಾಕುಮಾರಿಗೆ ಹಬ್ಬಿದ ಪ್ರಾಚೀನ ಒಂದು ಭಾಗವಾಗಿತ್ತು. ಕೇರಳ ಹುಟ್ಟಿದ ಕುರಿತಾದ ಒಂದು ಪುರಾಣ ಕಥೆಗಳನ್ನು ಕಾಣ್ಬೋದಾಗಿದ್ದು, ಅವರು ಉದ್ದ ಸನ್ಯಾಸಿ ಅಥವಾ ವೀರ ಸನ್ಯಾಸಿಯಾಗಿದ್ದರು. ಪರಶುರಾಮನಿಂದ ಕೇರಳ ಸೃಷ್ಟಿಸಿದ ಆದಂಥ ಒಂದು ಪುರಾಣ ಕಥೆ ಅನಿಸಿದ್ದು. ಬ್ರಾಹ್ಮಣ ಪುರಾಣ ವ್ಯಕ್ತಪಡಿಸಿದ ಪ್ರಕಾರ ಮಹಾವಿಷ್ಣು ಒಂದು ಅವತಾರ ಪರಶುರಾಮ ತನ್ನ ಕೊಡಲಿಯನ್ನು ಸಮುದ್ರ ಎಸೆದ. ಮಹಾವಿಷ್ಣು ಒಂದು ಅವತಾರದ ಪರಶುರಾಮ ತನ್ನ ಕದನ ಕೊಡಲಿಯನ್ನು ಸಮುದ್ರದಲ್ಲಿ ಎಸೆದ. ಇದರ ಪರಿಣಾಮ ಕೇರಳದ ಭೂಭಾಗ ಹುಟ್ಟಿಕೊಂಡು ತಂದು ಜಲರಾಶಿ ಇದನ್ನು ವಾಸ್ತವಿಕವಾಗಿ ಪರಿವರ್ತಿಸಲಾಗಿದೆ ಅಂತ ಹೇಳ್ಬೋದು. Thank you.